ಇದು ಕಾಂಕ್ರೀಟ್ ಸಾಲಿಡ್ ಬ್ಲಾಕ್ ಮ್ಯಾನುಫ್ಯಾಕ್ಚರಿಂಗು ಕೆಮಿಕಲ್ಸ್ ಒನ್ ಇಷ್ಟು ನೈಂಟೀನ್ ಯೂಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದಾರೆ ಈ ಬ್ಲಾಕ್ಸ್ ಎಲ್ಲ ಅವ್ರು ಬಂದು ಇವಾಗ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಈಗ ಮೂರು ಲೈನ್ ಕಂಪ್ಲೀಟ್ ಮಾಡಿದ್ದಾರೆ ನೋಡಿ ಹನ್ನೆರಡು ಗಂಟೆಗೆ ಹೊಡೆದಿರೋದು ಆಲ್ರೆಡಿ ಸೆಟ್ ಆಗಿಬಿಟ್ಟಿದೆ ಅದೇ ತೆಗಿಯೋದು ಇವರು ಒಂದು ಬ್ಯಾಗಲ್ಲಿ ಒಂದು ಬ್ಯಾಗ್ ಸಿಮೆಂಟಲ್ಲಿ ನಲವತ್ತೈದು ಇಂದ ನಲ್ವತ್ತೊಂಬತ್ತು ಇಟ್ಟಿಗೆವರೆಗೂ ತೆಗಿತಾರೆ ನಲವತ್ತೈದು ಅಂತ ಲೆಕ್ಕ ಇಟ್ಕೊಳ್ತಾರೆ ಅದ್ರಾಗ ನಲವತ್ತೊಂಬತ್ತು ಕೆಲವೊಂದು ಸರಿ ಐವತ್ತು ಇಟ್ಟಿಗೆನೂ ಆಗೋಗುತ್ತೆ ಯೂಸ್ ಮಾಡ್ತಾ ಇರೋದನ್ನುವೇ ಒ ಪಿ ಸಿ ಫಿಫ್ಟಿ ತ್ರೀ ಇವತ್ತಿಂದ ಕೆಲಸ ಶುರು ಮಾಡಿದ್ದಾರೆ ಬಟ್ ಇದು ಒಂದು ಇಪ್ಪತ್ತು ದಿನ ಹಳೆ ಸಿಮೆಂಟು ಇವರು ಮಾಡುವಾಗ ಫಸ್ಟು ಮಿಕ್ಸರ್ ಒಳಗಡೆ ನೀರು ಹಾಕಿದ್ದಾರೆ ಮಿಕ್ಸರ್ ಒಳಗಡೆ ನೀರು ಹಾಕಿದ್ದಾರೆ ಈಗ ಅದಕ್ಕೆ ಒನ್ ಎಷ್ಟು ನೈಂಟಿ ಕೆಮಿಕಲ್ನ ಡೈಲ್ಯೂಟ್ ಮಾಡಿಟ್ಕೊಂಡ್ರೆ ಒನ್ ಫಿಫ್ಟಿ ಲೀಟರ್ ಹಾಗೆ ಒಂದು ಕೆ ಜಿ ಒಂದಿಷ್ಟು ನೈನ್ಟಿಟಿ ಮಿಸಲಾ ಮಿಕ್ಸ್ ಮಾಡಿದ್ದಾರೆ ಅದಕ್ಕೆ ಒಂದು ಬುಟ್ಟಿ ಜಲ್ಲಿ ಇನ್ನೊಂದು ಬುಟ್ಟಿ ಜಲ್ಲಿ ಹಾಗೂ ಒಂದು ಬುಟ್ಟಿ ದರ್ಶನ ಹಾಕೊಳ್ತಾರೆ ಬ್ರಿಕ್ಸ್ ಬಂದು ಒಂದು ಪಂಚ್ಗೆ ಇದು ಮಾಡ್ತಾರೆ ನೋಡಿ ಸಿಮೆಂಟ್ ಎಲ್ಲ ಗಟ್ಟಿಯಾಗ್ಬಿಟ್ಟಿದೆ ಬಾರ್ ಡಾಲು ಸಿಮೆಂಟ್ ಸಿಮೆಂಟ್ ನೀಚೆ ಡಾಲು ನೋಡಿ ಇಲ್ಲಿ ಇದೆಷ್ಟು ಹಳೆ ಸಿಮೆಂಟ್ ಅಂತಂದ್ರೆ ಎಲ್ಲ ಗಟ್ಟಿಯಾಗುತ್ತೆ ಬೇಕಿದ ಬೀಸ್ ದಿನ ಪುರಾಣ ಸಿಮೆಂಟನ್ನು ಅಷ್ಟೊಂದು ಜಾನೆಕ್ಕೆ ಟೈಮೇ ಆಗಿ ಇವರು ಒಂದು ಮಿಕ್ಸ್ಗೆ ಒಂದು ಪಂಚ್ ಬರಂಗೆ ಒಂದು ಪಂಚ್ ಬಂದು ಸ್ವಲ್ಪ ಉಳಿಯುತ್ತೆ ಒಂಬತ್ತು ಮಿಕ್ಸ್ ಮಾಡ್ಕೊಳ್ತಾರೆ ಒಂಬತ್ತು ಪಂಚು ಲೆಕ್ಕದಲ್ಲಿ ಒಂಬತ್ತು ಮಿಕ್ಸು ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತೆ ಸರ್ ಇದು ನಿನ್ನೆ ಈ ಫಸ್ಟ್ ಮೂರು ರೋ ಇದೆಯಲ್ಲ ಅದು ಬಂದು ನಿನ್ನೆ ಹನ್ನೊಂದು ಗಂಟೇಲಿ ಹೊಡೆದಿರೋ ಬ್ಲಾಕ್ ಇದು ಎತ್ತಿ ಮದರ ಮಧ್ಯ ಮಧ್ಯದಲ್ಲಿ ಎತ್ತಿ ಅದು ನೋಡಿ ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ ಅದು ూరు రోల్ ఇస్త ఎత్తి బెత్తి నిల్సి నిల్సిబిడి నోడి ఎడ్జస్ ఎల్ డ్యామేజ్ ఆగిలి హలో కా నిన్న హొందు గంటే లోటది బ్లాక్ ఇవు ఇవత్ హన్నొందు గంట ట్వంటీ ఫోర్ హర్సు ఎత్త ನಿನ್ನೆ ಹೊಡೆದಿರೋದು ಒಂದು ನಿನ್ನೆ ಸಂಜೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರು ಮಾಡಿದ್ದಾರೆ ಸಂಜೆ ಮುಗಿಸಿದ್ದಾರೆ ಇವಾಗ ಎತ್ತಿಡ್ತಾ ಇದ್ದಾರೆ ನೀವು ಅಡ್ಜಸ್ ಎಲ್ಲ ನೋಡ್ಬೋದು ಕಬ್ ಕಬ್ಬಾರಾ ತಾಯೇ ಕಾಲ್ ಸಾಕು ಕಲ್ ಕತ್ ಬಜೆಕು ಕಾಲ್ ಹಮ್ಮ ಕಾಮ ಹೋಗಿ ಬಜೆ ತೀನ್ ಬಜೆಕ್ ಅಭಿ ಶಿಫ್ಟಿಂಗ್ ಕರ್ರೆ ಇದು ಇವತ್ತು ಮಾಡಿರೋಂಥ ಪ್ರೊಡಕ್ಷನ್ ಅವ್ರದ್ದು ಇದು ನೆನ್ನೆದು ಇವತ್ತು ಶಿಫ್ಟ್ ಮಾಡಿ ಇಡ್ತಾ ಇದ್ದಾರೆ ಸೊ ಅವ್ರು ಓನರ್ ಇಲ್ಲೇ ಕೂತಿದ್ದಾರೆ ಒಂದು ಸರಿ ಅವ್ರನ್ನೇ ಒಂದು ಸರ್ ರಿಸಲ್ಟ್ ಇಲ್ಲ ಸರ್ ನಮಸ್ತೆ ಸರ್ ಗುಡ್ ಈವ್ನಿಂಗ್ ಸರ್ ಹೇಗಿದ್ದೀರಾ ಸರ್ ಇದು ಈಗಿನ ಲೇಬರ್ ಇರಲಿಲ್ಲ ಹೌದು ಸರ್ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ ನೆನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನೆನ್ನೆ ಕೇಳಿದ್ರೆ ತುಂಬ ಹಳೆ ಸಿಮೆಂಟ್ ಏನೋ ಯೂಸ್ ಮಾಡಿದ್ದಾರೆ ಸ್ಟಾಕ್ಗೆ ಸರ್ ಅದು ಅವರು ಇದ್ರಲ್ಲ ಅವರು ಹೋದಾಗ ಒಂದು ಒಂದೂವರೆ ಇತ್ತು ಒಂದು ಫಾರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸ್ ಇಂತ ಹಳೆ ಇತ್ತು ಸಿಮೆಂಟ್ ಅದು ಓಕೆ ಸಾಗಿರ ಅದು ಯೂಸ್ ಮಾಡಿದ್ದೀನಿ ನೆನ್ನೆ ಹೊಡೆದಿರೋ ಇದು ನೋಡ್ಬೋದು ನೀವು ಸರಿ ಡೆಲಿವರಿ ಯಾವಾಗ ಕೊಡ್ತೀರಾ ಹೇಳ್ಬಿಡಿ ಸರ್ ನಾನು ಇವತ್ತು ಒಂದು ಸ್ವಲ್ಪ ಏನೈತಿ ಅಂದರೆ ಒಂದು ಸ್ವಲ್ಪ ನಮ್ಮ ಮೈಸೂರಲ್ಲೇ ಒಂದು ಸ್ವಲ್ಪ ಮಾನ್ಸೂನ್ ಹಂಗೆ ಒಂದ್ ಸ್ವಲ್ಪ ಮೋಡ ಹಂಗೈತೆ ಏನಾದ್ರು ಒಂದ್ ಸ್ವಲ್ಪ ಬಿಸಿಲು ಇರ್ತಾ ಇದ್ರೆ ನಾನು ನಾಳೆ ಕೊಡ್ಬೋದು ಸರ್ ಆಫ್ಟರ್ ನಾಳೆ ಕೊಡ್ಬೋದು ಸರ್ ಈಗ ಯಾಕಂದ್ರೆ ಈಗ ಒಂದ್ ಸ್ವಲ್ಪ ವೆದರ್ ಕಂಡೀಷನ್ ಸರಿಗಿಲ್ಲ ಆತಕವಾಗಿ ನಾನು ಕೊಡಕ್ ಐತೆ ಇಲ್ಲ ಅಂದ್ರೆ ಕೊಡ್ಬೋದು ಇತ್ತು ಇವಾಗ ಯಾವ ಕೆಮಿಕಲ್ ಯೂಸ್ ಮಾಡ್ತಿದ್ದೀರಾ ಸರ್ ನಾನು ಪಿ ಸಿ ತ್ರಿ ಪಿ ಕೆಮಿಕಲ್ ಯೂಸ್ ಮಾಡ್ತಾ ಇದ್ದೀನಿ ಒನ್ ಇಷ್ಟು ನೈನ್ಟೀನ್ ಅದು ಯೂಸ್ ಮಾಡ್ತಾ ಇದೀನಿ ಸರ್ ಸರ್ ಸೂಪರ್ ಸರ್ ಸೂಪರ್ ನೀವು ನೋಡ್ಬೋದು ನಿಮ್ಗೆ ನೋಡ್ಬೋದು ಸರ್ ಇಲ್ಲಿ ನೋಡಿ ಅಡ್ಜಸ್ಟ್ ನೋಡಿ ಇದು ಹಳೆ ಸಿಮೆಂಟೇ ಆದರೂ ನೋಡಿ ಸರ್ ಈ ಅಡ್ಜಸ್ಟ್ ಇಷ್ಟೆಲ್ಲ ಸೆಟ್ಲ್ ಆಗೈತೆ ಫಾಸ್ಟ್ ಸೆಟ್ ಆಗೈತೆ ಸರ್ ಎಷ್ಟು ಇಟ್ಟಿಗೆ ತೆಗೈತೀರ ಒಂದು ಬ್ಯಾಗಲ್ಲಿ ಒಂದು ಬ್ಯಾಗಲ್ಲಿ ನಾನು ಒಂದು ಸಿಮೆಂಟ್ ಬ್ಯಾಗಲ್ಲಿ ಏಟ್ ಪಂಚ್ ತಗೋದಿನಿ ಸರ್ ಅದು ನೈನ್ ಪಂಚ್ಗೆ ಹೊಂಟೊಯ್ತಿದೆ ಓಕೆ ಎಂಟು ನಾನು ಇದು ಮಾಡ್ತೀನಿ ರಿಕ್ವೈರ್ಮೆಂಟು ಯಾಕಂದ್ರೆ ಎಮ್ ಸ್ಯಾಂಡ್ ಜಲ್ದಿ ವೇರಿಯೇಷನ್ ಆಗಿ ಒಂಬತ್ತಕ್ಕೆ ಹೋಯ್ತಿದೆ ಅದು ನೆನ್ನೆ ನಾವು ಲೆಕ್ಕ ಹಾಕ್ದು ನಿಮ್ಮದು ಒಂಬತ್ತು ಒಂಬತ್ತುವರೆ ಪಂಚ್ ಸರ್ ಅದೇ ಹೇಳ್ತಾ ಇದ್ದೀನಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಆ ಥರ ಆಯ್ತದೆ ಅದೇ ಅವರು ಒಂದು ಬಾಣಲಿ ಅರ್ಧ ಬಾಣಲಿ ಜಾಸ್ತಿ ಹೋಗಿ ವೆರಿಫಿಕೇಶನ್ ಆಗಿಬಿಡ್ತದೆ ಅದಕ್ಕೆ ಎಂಟ್ ಒಂಬತ್ತು ಪಂಚು ಆಲ್ಮೋಸ್ಟ್ ಬರ್ತದೆ ಸರ್ ಹಾಂ ವರಿ ಡ್ಯಾಮೇಜಸ್ ಆಗಿದೆ ಸರ್ ಈಗ ನೀವು ನೋಡ್ಬೋದು ನೀವು ಒಂದು ಸ್ವಲ್ಪ ವಿಡಿಯೋ ಇದು ಈ ಕಡೆ ಮಾಡಿ ನೋಡಿ ನೆನ್ನೆ ಪಂಚ್ ಮಾಡಿರೋದು ಈಗ ಎತ್ತವ್ರೆ ಅವರು ಶಿಫ್ಟಿಂಗ್ ಮಾಡ್ತಾವ್ರೆ ಫಸ್ಟು ನಾನು ಶಿಫ್ಟಿಂಗ್ ಮಾಡ್ತಾ ಇದ್ದೆ ಈ ವಿತೌಟ್ ನಾನು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಲ್ಲ ಆವಾಗ ನಾನು ಇಷ್ಟು ಬೇಗ ಶಿ ಶಿಫ್ಟ್ ಮಾಡಕ್ಕೆ ಆಯ್ತಾ ಇರಲಿಲ್ಲ ಒಂದು ಆಮೇಲೆ ಪ್ಲಸ್ಸು ನನಗೆ ಡ್ಯಾಮೇಜಸ್ ಬರ್ತಾಯಿತ್ತು ಸತಿ ಎತ್ತಿದ್ರೆ ಅಲ್ಲೇ ಮುರಿದೋಗ್ಬಿಡೋದು ಈ ಡ್ಯಾಮೇಜಸ್ಸು ಹಂಡ್ರೆಡ್ ಪರ್ಸೆಂಟು ಇಲ್ಲ ಈಗ ಸರ್ ಈಗ ನೀವು ಇದನ್ನ ನಾಳೆ ಇಲ್ಲ ನಾಡೇ ಡೆಲಿವರಿ ಕೊಟ್ಬಿಡ್ತೀನಿ ಅಂತಿರಲ್ಲ ನಿಮಗೆ ಕ್ಯೂರಿಂಗ್ ರಿಕ್ವೈರ್ಮೆಂಟ್ ಇಲ್ವಾ ಕ್ಯೂರಿಂಗ್ ಜೀರೋ ಪರ್ಸೆಂಟ್ ಕ್ಯೂರಿಂಗ್ ಮಾಡಿಲ್ಲ ಅಂತಂದರೆ ಸ್ಟ್ರೆಂತ್ ಬರೋಲ್ಲ ಅನ್ನೋ ಒಂದು ನಂಬಿಕೆ ಇದೆ ನಾನು ನೋಡಿದಂಗೆ ಸರ್ ನೀವು ನನಗೆ ತುಂಬ ಹಳೆ ಪರಿಚಯನೇ ನಿಮ್ಮ ತಂದೆಯವರು ಫ್ಯಾಕ್ಟ್ರಿ ಮಾಡ್ತಾ ಇದ್ರು ಆವಾಗ ನೀವೆಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ರ ಇವಾಗ ಕ್ಯೂರಿಂಗ್ ಬಿಟ್ಬಿಟ್ಟಿದ್ದೀರಾ ಏನಕ್ಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ದು ಇದು ಒಳ್ಳೆ ಮಾತಿದು ನಾನು ನೆಮ್ತಾ ಇರಲಿಲ್ಲ ಇದು ನಾನು ಕ್ಯೂರಿಂಗ್ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು ಅಂತ ನಾನು ರೆಫರ್ ಮಾಡ್ತಾಯಿದ್ದೆ ನಾನು ಈಗ ನೋಡಾದ ಈಗ ಹೇಳ್ತಾ ಇದ್ದೆ ನಾನೇ ಹೇಳ್ತಾ ಇದ್ದೀನಿ ನಾನೇ ಹೇಳ್ತಾ ಇದ್ದಿದ್ದು ಕ್ಯೂರಿಂಗ್ ಮಾಡಲೇಬೇಕು ಅಂತ ಈಗ ಜಸ್ಟ್ ನಾನು ಯೂಸ್ ಮಾ ಗೊ ನನ್ಗೆ ಗೊತ್ತಿರಲಿಲ್ಲಲ್ಲ ಪ್ರಾಡಕ್ಟ್ ಮೇಲೆ ಈಗ ನೋಡಾದ ಮೇಲೆ ನಾನೇ ಹೇಳ್ತಾ ಇದ್ದೀನಿ ನಾನು ಕ್ಯೂರಿಂಗ್ ಈಗ ಮಾಡ್ತಾ ಇಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಸರ್ ನಾನು ಇದು ಎರಡೂವರೆ ವರ್ಷದಿಂದ ಮಾಡ್ತಾ ಇದೀನಿ ಎರಡೂವರೆ ವರ್ಷದಿಂದ ಮಾಡ್ತಾ ಇದೀನಿ ಸೂಪರ್ ಸರ್ ಸೂಪರ್ ಸರ್ ಸರೌಂಡಿಂಗ್ ಎಷ್ಟು ಫ್ಯಾಕ್ಟ್ರಿಗಳಿದೆ ಈಗ ಸರೌಂಡಿಂಗ್ ಟ್ವೆಂಟಿ ಟ್ವೆಂಟಿ ಫೈವ್ ಫ್ಯಾಕ್ಟ್ರೀಸ್ ಐತೆ ಇದೆ ಸೂಪರ್ ಸರ್ ನೀವು ನೋಡ್ಬೋದು ಸರ್ ಎಲ್ಲಾ ನನ್ನ ಫ್ಯಾಕ್ಟ್ರಿ ಅರೌಂಡ್ ನೋಡ್ಬೋದು ನನ್ನ ಹತ್ರ ಇಟ್ಕೆ ಇಲ್ಲ ನಾನು ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ತಿದ್ದೀನಿ ಒಂದು ನನಗೇನಂದ್ರೆ ನಾನು ಬೇರೆ ಹತ್ರ ಪರ್ಚೇಸ್ ಮಾಡಿದ್ರೆ ನನಗೆ ಡ್ಯಾಮೇಜಸ್ಗೆ ಒಂದು ಸ್ವಲ್ಪ ಇದಾಯ್ತೈತೆ ಈಗ ಪಿ ಸಿ ತ್ರೀ ಕೆಮಿಕಲ್ಸ್ ನಾನು ಯೂಸ್ ಮಾಡ್ತೀವಿ ಈಗ ನೋಡಿ ಫಾಸ್ಟ್ ಡೆಲಿವರಿ ನಾನು ಕೊಡ್ಬೋದು ಈಗ ನಾನು ಬೇರೆ ಕಡೆ ತುಂಬಿದ್ರೆ ಅವರು ಇನ್ನೂ ಆಗಿಲ್ಲ ಒಂದು ಎಂಟು ದಿವಸ ಬಿಟ್ಟು ತುಂಬಿ ಅಂತ ಹೇಳ್ತಾರೆ ನಂದು ಹಂಗಿಲ್ಲ ಇವತ್ತು ನಾನು ಪ್ರೊಡಕ್ಷನ್ ಮಾಡಿದ್ದೀನಿ ಒನ್ ಟ್ವೆಂಟಿ ಫೋರ್ ಅವರ್ಸ್ ಟು ಫಾರ್ಟಿ ಏಯ್ಟ್ ಅವರ್ಸ್ ಲಾಸ್ಟ್ ಸರ್ ವಿತಿನ್ ಒನ್ ಡೇ ಆರ್ ಟೂ ಡೇಸ್ ನಾನು ಡೆಲಿವರಿ ಕೊಡ್ಬಿಡ್ತೀನಿ ನಾನು ಕಾಯೋದೇ ಇಲ್ಲ ಈಗ ಬೇರೆ ಎಲ್ಲ ಒಂದು ಎಂಟು ದಿವಸ ಆಗಲಿ ಕೊಡ್ತೀನಿ ಅಂತ ಹೇಳ್ತಾರೆ ನಾನು ಅದು ಹೇಳೋದೇ ಇಲ್ಲ ನಾನು ವಿತಿನ್ ಟು ಡೇಸ್ ನಾನು ಡೆಲಿವರಿ ಅರೇಂಜ್ ಮಾಡ್ಕೊಡ್ತೀನಿ ಸರ್ ಓಕೆ ಸರ್ ನಿಮ್ಮ ಬ್ಲಾಕ್ಸ್ ಅಲ್ಲಿ ನೋಡ್ಬೋದು ನಾವು ಸುಮಾರು ಆಲ್ರೆಡಿ ಡ್ರೈ ಆದಂಗಿದೆ ಯಾವ್ದು ಕೊನೆ ಕೊನೆ ಬ್ಲಾಕ್ ಇರುತ್ತೆ ಗಾಳಿ ಮುಟ್ಟಿದೆ ಹೌದು ಹೌದು ಇದೆಲ್ಲ ತುಂಬಾ ಬೇಗ ಡ್ರೈ ಆಗಿದೆ ನೋಡಿ ಸರ್ ಇದೆಲ್ಲ ಗಾಳಿ ಮುಟ್ಟೈತೆ ಅದಕ್ಕೆ ಡ್ರೈ ಆಗ್ಬಿಡೈತೆ ಈಗ ನೀವು ನಾಳೆ ನೋಡಿ ವೆದರ್ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ವೈಟ್ ಓಕೆ ಅಂದ್ರೆ ಇವಾಗ ಒಂದ್ ಎರಡು ದಿನದಿಂದ ಫುಲ್ ಮೋಡಾನೇ ಇದೆ ಮೋಡ ಒಂದ್ ಸ್ವಲ್ಪ ಐತೆ ನೀವು ಅಬ್ಸರ್ವ್ ಮಾಡಬಹುದು ಮೈಸೂರಲ್ಲಿ ನಾಳೆ ನೋಡಿ ವೆಯ್ಟ್ ಆಯ್ತಿದೆ ಹಂಡ್ರೆಡ್ ಪರ್ಸೆಂಟ್ ವೈಟ್ ಇದೆ ನಾಳೆ ನಾನು ಡೆಲಿವರಿ ಆಲ್ಮೋಸ್ಟ್ ಕೊಡ್ಬಿಡ್ತೀನಿ ಸರ್ ಓಕೆ ಸರ್ ತ್ಯಾಂಕ್ ಯು ತ್ಯಾಂಕ್ ಯು ಇಫ್ ಇನ್ನು ಏನಾದರೂ ಡೌಟ್ ಇದ್ದರೆ ನನ್ನ ಫ್ಯಾಕ್ಟ್ರಿ ಜೆ ಎಸ್ ಡಬ್ಲ್ಯೂ ಹೆಳೆ ನಿಯರ್ ಎಮ್ ಐ ಟಿ ಕಾಲೇಜ್ ಹತ್ತಿರ ಬಂದು ವಿಸಿಟ್ ಮಾಡಿ ಇಲ್ಲಿ ಬೇಕಾದರೆ ನೀವು ಟೆಸ್ಟ್ ಮಾಡ್ಬೋದು ಅದಾದಮೇಲೆ ಇಫ್ ಇನ್ನು ಏನಾದರೂ ನಿಮಗೆ ಬೇಕು ಅಂದ್ರೂ ನಾಲೆಜ್ ಬೇಕು ಅಂದ್ರೂ ಕೆಮಿಕಲ್ ಬಗ್ಗೆ ನನ್ನ ಫೋನ್ ಮಾಡಿ ನನ್ನ ಫೋನ್ ನಂಬರು ನೈನ್ ಡಬಲ್ ಫೋರ್ ನೈನ್ ಏಯ್ಟ್ ಒನ್ ತ್ರೀ ಡಬಲ್ ಒನ್ ಸೆವೆನ್ ಸರ್ ಬೆಸ್ಟ್ ಪಿ ಸಿ ತ್ರೀ ಕೆಮಿಕಲ್ಲು ಯೂಸ್ ಮಾಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ಬನ್ನಿ ಒಂದು ಒಂದ್ಸತಿ ನೋಡಿ ಅದಾದ ಯೂಸ್ ಮಾಡಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಸೊ ಮಚ್ ಸರ್ ಕೆಮಿಕಲ್ ಸರ್ ಬಿನಾ ಕೆಮಿಕಲ್ಗೆ काम कैसा है और विथ केमिकल का कैसा है नहीं सर इसी तरह केमिकल का अच्छा क्वालिटी ईंट का भी हमारा ईंट भी बहुत घट होता है पानी से सर हमारा ईंट है जैसे जो अभी हम लोग काल है, जैसे अभी शिफ्ट कर रहे हैं काल मारे हैं हम लोग तीन घंटे को तीन बजे तक खत्म हुआ वो हम शिफ्ट कभी भी नहीं कर सकते हैं पानी वाला ईट केमिकल का है हम लोग का इसी केमिकल वो यूज करते हैं हम लोग का क्वालिटी भी ईट भी अच्छा होता है सर आज मारा है ना वो कीट उठा के दिखा सकते हो ये आज का है अभी कितने बजे मारा था इसको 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 अभी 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 मारे सुबह चालू किया, हम को। को चालू किया। अभी शाम को अभी पांच बजे कुछ है और आप उठा सकते हैं कोई डेमेज नि, निकालने जी। में, में भी वाला सार होता पक्का टूट जाता अभी निकालने के लिए भी कोई दिक्कत नहीं है आपको मेहनत नहीं लगाना पड़ता है आपका नाम छोटे छोटे ला थैंक यू छोटे ನೋಡಿದ್ರಲ್ಲ ಇದು ಅವ್ರ ನಂಬರು ಕೊಟ್ಟಿದ್ದಾರೆ ನಿಮಗೆ ಬೇಕು ಅಂದರೆ ವಿಸಿಟ್ ಮಾಡಿ ಆಮೇಲೆ ಎಲ್ಲರೂ ಅವರವರು ಮಾಡೋ ಅಂಥ ವಿಧಾನದ ಮೇಲೆ ಎಲ್ಲ ಪ್ರಾಡಕ್ಟ್ಗಳು ಡಿಪೆಂಡ್ ಆಗುತ್ತೆ ಕೆಲವೊಬ್ರು ನಾವು ಕೊಟ್ಟಾಗ ಹೇಳ್ತಾರೆ ಸರ್ ನಿಮ್ಮ ಕೆಮಿಕಲ್ ಏನೂ ಕೆಲಸನೇ ಮಾಡಲಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ರು ವೀಡಿಯೋ ಕಳಿಸ್ತಾರೆ ಸರ್ ತುಂಬ ಸೂಪರ್ ಆಗಿದೆ ತುಂಬ ಚೆನ್ನಾಗಿದೆ ಅಂತ ಸೊ ಮಾಡುವಾಗ ಅದರದ್ದೇ ಆದ ಒಂದು ವಿಧಾನ ಇರುತ್ತೆ ಆ ವಿಧಾನನ ಅನುಸರಿಸಿ ಇವರೇನು ತುಂಬ ಕಡಿಮೆ ಇಟ್ಟಿಗೆಯನ್ನು ತೆಗಿತಾ ಇಲ್ಲ ಇವರು ಆಲ್ಮೋಸ್ಟ್ ಒಂಬತ್ತು ಪಂಚ್ ಅಂತಂದರೆ ನಲ್ವತ್ತೈದು ಇಟ್ಟಿಗೆ ನಲ್ವತ್ತೆಂಟು ಇಟ್ಟಿಗೆ ಆ ಥರ ಐವತ್ತು ಇಟ್ಟಿಗೆವರೆಗೂ ಹೋಗ್ತಾರೆ ನಾವು ನಿನ್ನೆ ಲೆಕ್ಕ ಹಾಕಿದಾಗ ಇವರು ಆಲ್ಮೋಸ್ಟ್ ನಲ್ವತ್ತ ಎಂಟು ಇಟ್ಟಿಗೆವರೆಗೂ ತೆಗೆದಿದ್ದಾರೆ ನಾವು ಪಂಚ್ ಲೆಕ್ಕ ಹಾಕ್ದಂಗೆ ಸೊ ನಿಮಗೇನೋ ಡೌಟ್ ಇದ್ದರೆ ನೀವು ಸ್ಯಾಂಪಲ್ ತೊಗೊಳ್ಳಿ ಸ್ಯಾಂಪಲ್ ತಗೊಂಡು ಚೆಕ್ ಮಾಡಿ ಚೆಕ್ ಮಾಡಿ ಆಮೇಲೆ ನೀವು ಇದನ್ನ ನಿಮ್ಮ ಬ್ಲಾಕ್ ಕ್ವಾಲಿಟಿನ ನೀವು ಇನ್ಕ್ರೀಸ್ ಮಾಡ್ಕೋಬೋದು ಆಮೇಲೆ ನೀರನ್ನ ಸೇವ್ ಮಾಡಿ ಈವನ್ ಸಿಮೆಂಟ್ನೂ ಸೇವ್ ಮಾಡಿ ಸಿಮೆಂಟ್ ಸೇವ್ ಮಾಡಿದ್ರೆ ನಿಮಗೆ ಪ್ರಾಫಿಟ್ಟು ನೀರು ಸೇವ್ ಮಾಡಿದ್ರೆ ಇಡೀ ಲೋಕಕ್ಕೆ ಪ್ರಾಫಿಟ್ ಅಂತ ನಿಮಗೆ ಬೇಕಾಗಿರೋದನ್ನ ಒಂದು ಸ್ಯಾಂಪಲ್ ಅಥವಾ ಒಂದು ಫೈವ್ ಕೆ ಜಿ ಇಲ್ಲ ಟ್ವೆಂಟಿ ಕೆ ಜಿ ಬಕೆಟ್ಸ್ ಬರುತ್ತೆ ಅದನ್ನು ತಗೊಂಡು ನೀವು ಟ್ರೈ ಮಾಡ್ಬೋದು ನಮ್ಮ ಲೊಕೇಶನ್ ಬಂದು ಮೈಸೂರು ಸೊ ಮೈಸೂರಲ್ಲಿ ನೀವು ಇನ್ ಆ್ಯಂಡ್ ಅರೌಂಡ್ ಫ್ಯಾಕ್ಟ್ರೀಸ್ಗಳಿದೆ ಅದನ್ನೂ ವಿಸಿಟ್ ಮಾಡ್ಬೋದು ಇದು ಕ್ವಾಲಿಟಿ ಸೊ ನೀವು ನೋಡಿ ಇದು ಲಾಸ್ಟ್ ಲೈನ್ ಹೊಡೆದಿದ್ದಾರೆ ಇದನ್ನೂ ಬೇಕು ಅಂದರೆ ಒಂದನ್ನು ಎತ್ತಿಬಿಟ್ಟು ಟ್ರೈ ಮಾಡೇ ಬಿಡೋಣ ನಾವೇ ನೋಡಿ ಹೇಳಿದ್ರೆ ಇದಾಗ್ತಾ ಇದೆ ಬಟ್ ನೀವು ಬ್ಲಾಕ್ನ ಆರಾಮಾಗಿ ತೆಗಿಬೋದು